ಡಾಲಿ, ಶಂಕರ ನಮಸ್ಕಾರ ಮಾಡ, ನಮಸ್ಕಾರ ಮಾಡ, ನಮಸ್ಕಾರ ಮಾಡ.
ತೋಟದಲ್ಲಿ ಒಂದು ನಾವೊಂದು ಕರೆ ಇದ್ದದಿದ್ರೆ ನಾಲ್ಕು ಜನ ನಮ್ಮಂತವ್ರು ಕೋಣ ಸಾಕೋದಕ್ಕೆ ಉಪಕಾರ ಆಗ್ತದಲ್ಲ.
ಆಗ್ತದೆ.
ಹೌದು.
ಹೌದು.
ಇನ್ನು ಮತ್ತೊಂದು ಸ್ವಲ್ಪ ಕರೆ ಸ್ವಲ್ಪ ಹಿಂದ್ಗಡೆ ಮಂಜ ಇದರಲ್ಲಿ ಮಂಜಟ್ಟಲ್ಲಿ ಸ್ವಲ್ಪ ಬಾಕಿ ಇದೆ ಕೆಲಸ, ಈ ಸಲ ಮಾಡ್ಬೇಕು. ಪುಟ್ಟ ಅಂತೇಳಿ ಹೇಳಿ ಇವನು ನಾನು ಬೆಳಗಾವಿಯಿಂದ ತಕೊಂಬಂದಿದ್ದು. ಸೀದಾ ಡೈರೆಕ್ಟ್ ಇದ್ರ ಜೊತೆ ಎರಡು ಮರಿ ತಂದಿದ್ದೆ. ಅಂದ್ರೆ ಹೋದ ಸಲ ನಾವು ಗುರುಪುರ ಕಂಬಳದಲ್ಲಿ ಪದವಿಗೆ ಕೊಟ್ಟ ನಂತರ ಈ ತಗೊಂಬಂದಿದ್ ಮರಿ ಇದು.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸರ್, ಈಗ ನಿಮ್ಮ ಹಟ್ಟಿಯಲ್ಲಿದ್ದೇವೆ. ಇಲ್ಲಿ 2 ಕೋಣ ಉಂಟು ಹೇಳಿದ್ರಿ, ಮತ್ತೆ 4 ಕೋಣ ಅಲ್ಲಿ ಮರಿ ಅಲ್ಲಿದೆ. ಈಗ 2 ಕೋಣ ಇಲ್ಲಿದೆ, ಅದ್ರ ಪರಿಚಯ ಮಾಡಿಕೊಡಿ.
ಇವನ ಹೆಸರು ಡಾಲಿ ಅಂತ.
ಹಾ
ನಾವು ಅವನಿಗೆ ರೌಡಿ ಅಂತ ಇಟ್ಟಿದ್ದೀವಿ.
ಹಾ
ರೌಡಿ ಅಂತ ಹೇಳಿ ಇಟ್ಟಿದಾಗ ಅದು ಸಬ್ ಜೂನಿಯರ್ ಮರಿ ಇರುವಾಗ ಭಯಂಕರ ಉಡಪ್ ಜಾಸ್ತಿ.
ಹಾ
ಉಡಪ್ ಅಂದ್ರೆ ಜನರಿಗೆ ಹಾದು ಹೋಗುದು ಇದೆಲ್ಲ ಮಾಡ್ತಾ ಇದ್ದ.
ಹಾ
ಅದ್ ಯಾಕಂದ್ರೆ ಸ್ವಲ್ಪ ದೇವರದ್ದು ಒಂದ್ ಸ್ವಲ್ಪ ಒಂದು ಏನೋ ಪ್ರಾಬ್ಲಮ್ ಇತ್ತು ನಮ್ಮ ಇದ್ರಲ್ಲಿ.
ಹ್ಮ್
ಒಂದು ನಮ್ಮ ಮನೆ ದೇವರಿಗೆ ಕೋಣ ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದೆ ನಾನು, ಅದು ತಗೊಂಡು ಹೋಗ್ಲಿಲ್ಲ. ಅದಕ್ಕೆ ಸ್ವಲ್ಪ ಒಂದು ಕೋಣ ವಾಪಸ್ ಪೈರಿಗೆ ಹಾಕ್ದೆ. ಮತ್ತೆ ಈ ಕೋಣ ತಂದೆ. ಈ ಕೋಣ ತಂದಾಗ ಸ್ವಲ್ಪ ಇದು ನಮ್ಮ ಕರೆಯಲ್ಲಿ ಸ್ವಲ್ಪ ಉಪದ್ರ ಮಾಡ್ತು.
ಹ್ಮ್
ಕೋಣ ಓಡಿಸುವಾಗ ಸ್ವಲ್ಪ ತಪ್ಪಿ ಹೋಗಿ ಸ್ವಲ್ಪ ತೊಂದರೆ ಆಯ್ತು ಅದರಿಂದ. ಮತ್ತೆ ಪುನಃ ದೇವಸ್ಥಾನಕ್ಕೆ ತಗೊಂಡು ಹೋದ್ಮೇಲೆ ಅದು ಯಥಾಸ್ಥಿತಿಗೆ ಬಂತು. ಅಲ್ಲಿ ದೇವರು ಒಂದು ಹೇಳಿದ ತಕ್ಕನೆ ಆ ಕೋಣ ಆ ತರ ಮಟ್ಟದಲ್ಲಿ ನಿಂತಿದೆ. ಇವತ್ತು ಕೂಡ ಅದರದ್ದು ಗಲಾಟೆ ಇಲ್ಲ, ಗೌಜಿಲ್ಲ, ಏನಿಲ್ಲ.
ಓಕೆ. ಈಗ ಪಾಪ ಇದ್ದಾನೆ.
ಪಾಪದವ ಅಂದ್ರೆ ಪಾಪದವ. ಈಗ ನಮಸ್ಕಾರ ಮಾಡಂದ್ರೆ ನಮಸ್ಕಾರ ಮಾಡ್ತಾನೆ ಆ ತರದಲ್ಲಿ.
ಹಾ
ಮತ್ತೆ ಪ್ರತಿ ಒಂದು ಸಾಂಪ್ರದಾಯಿಕ ಕಂಬಳದಲ್ಲಿ ಈಗ ದೇವಸ್ಥಾನಗಳ ಸ್ವಾಮಿ ಮನೆ ಮತ್ತೆ ಬೊಬ್ಬರಿ ಮನೆ ನಮ್ಮಲ್ಲಿ ಇರ್ತದೆ. ಸಾಂಪ್ರದಾಯಿಕ ಕಂಬಳಕ್ಕೆ ದೇವಸ್ಥಾನಕ್ಕೆ ಹೋಗೋದು ಮಾತ್ರ ಅವನು ಹೋಗೋ ಸ್ಪೀಡೇ ಬೇರೆ.
ಹ್ಮ್ ಓಕೆ.
ಸಾಂಪ್ರದಾಯಿಕ ಕಂಬಳಕ್ಕೆ ಹೋಗುವಾಗ ಅವನು ಶಂಕರನ್ಗಿಂತ ಇವ ಹೋಗೋ ದೇವಸ್ಥಾನಕ್ಕೆ ಹೋಗೋ ಸ್ಪೀಡೇ ಬೇರೆ.
ಹ್ಮ್
ಅಲ್ಲಿ ಹೋದ ತಕ್ಷಣ ಅವನಿಗೆ ಏನಾಗ್ತದೋ ಏನ್ ಹೋಗ್ತದೋ ಗೊತ್ತಿಲ್ಲ. ಹೋಗ್ತಾನೆ, ದೇವಸ್ಥಾನದ ಎದುರುಗಡೆ ಹೋಗಿ ನಮಸ್ಕಾರ ಮಾಡ್ತಾನೆ, ಮತ್ತೆ ಪುನಃ ಕಂಬಳ ಗೆದ್ದೆಗೆ ಹೇಳ್ತಾನೆ.
ಹ್ಮ್ ಹ್ಮ್
ಈ ವರ್ಷನೂ ಹಾಗೆ ಸಾಂಪ್ರದಾಯಿಕ ಕಂಬಳದಲ್ಲಿ ಏನು ಮಾಡ್ತಾನೆ ನೋಡ್ಬೇಕು.
ಹ್ಮ್ ಹೌದು ಹೌದು.
ದೇವರ ಇಚ್ಛೆ, ನಮ್ಮ ಇಚ್ಛೆ ಅಲ್ಲ ಅಲ್ಲ, ನಮ್ಮ ಪ್ರಯತ್ನ ಅಷ್ಟೇ.
ಕಳೆದ ಸರ್ತಿ ಚಾಂಪಿಯನ್ ಆಗಿದ್ದಾರೆ ಇಬ್ರು ಸಹ.
ಹಾ, ಕಳಸದ ಚಾಂಪಿಯನ್ ಆಗಿದ್ದಾನೆ ಇಬ್ರು ಸಹ. ಈ ಸಲ ಏನ್ ಮಾಡ್ತಾರ ನೋಡುವ.
ಹೌದು. ಇವನು ಬಿಡ್ಲಿಕ್ಕೆ ಸರ್?
ಹಾ, ಇವ ಬಿಡ್ಲಿಕ್ಕೆ, ಇವನು ಬಿಡ್ಲಿಕ್ಕೆ.
ಹಾ, ಬಿಡ್ಲಿಕ್ಕೆ. ಹಾ, ಅವನು ಆಚೆವನು.
ಅವನು ಶಂಕರ ಓಡಿಸ್ಲಿಕ್ಕೆ.
ಹಾ
ಅವನು ಪೈರಿನ ತರ್ಬೇಕಾದ್ರೆ ಏನಿಲ್ಲ, ಅವನು ಸ್ವಲ್ಪ ಬಹಳ ಸಣ್ಣ, ಬಹಳ ಸಣ್ಣ ಅಂದ್ರೆ ಪೈರಲ್ಲಿ ಯಾರಿಗೂ ಬೇಡ.
ಹಾ
ಇವೆರಡು ಕೋಣ ಪೈರಲ್ಲಿ ಯಾರಿಗೂ ಬೇಡ, ಆ ತರ ಇದ್ದಿದ್ದು.
ರಿಜೆಕ್ಟೆಡ್ ತರ.
ಆ ರಿಜೆಕ್ಟೆಡ್ ತರ. ಇದು ಒಂದೇ ಕೋಣ ಇತ್ತು. ಇವ ಡಾಲಿ ಅನ್ನೋದು ಒಂದೇ ಕೋಣ, ಅಲ್ಲಿ ಇರೋದೇ ಒಂದೇ ಕೋಣ. ನಮ್ಮ ತಮ್ಮ ಹಿಡ್ಕೊಂಡ್ ಬಂದಿದ್ದು.
ಹ್ಮ್
ಅವ್ನು ಬಂದ ತಕ್ಷಣ ನೋಡ್ದಲ್ಲ, ಹಂಗೆ ಬಂದು ನಾವು ತಪ್ಪಿ ಹೋದ ಕೋಣ ಓಡಿ ಬಂದಿರೋ ಎಲ್ಲಿ ಇದ್ರಲ್ಲಿ ನಿಂತಿದ್ದು ಕೊಟ್ಟಿಗೆಯಲ್ಲಿ. ನನ್ಗೆ ಬಹಳ ಬೇಜಾರಾಯ್ತು. ಈ ಕೋಣ ಮಗ ನಮ್ಮನ್ನ ಯಾಕೋ ತರ ರಾಕ್ಷಸನ್ ತರ ನೋಡ್ತಾ ಇದೆ, ಇದು ವಾಪಸ್ ಬಿಟ್ಟು ಬಾ ಅಂದೆ ನಾ ತಮ್ಮಂಗೆ. ಬೇಡ ಮಗ, ಅದು ನಾವು ವಾಪಸ್ ಬಿಟ್ಟು ಬಾ. ಇಲ್ಲ ಅಣ್ಣ ಸರಿ ಆಗ್ತದೆ ಅಂದ ಅವ. ಆಮೇಲೆ ಪ್ರಕಾರ ನಾವು ದೇವಸ್ಥಾನದಲ್ಲಿ ತಗೊಂಡೋದ್ಮೇಲೆ ಅವ ಕರೆಕ್ಟ್ ಆದ. ಆ ಕಣ್ಣೆಲ್ಲ ನೋಡಿದ್ರೆ ಬಹಳ ಭಯ ಆಗ್ತಿತ್ತು ಮುಂಚೆ ನನ್ಗೆ, ಸಣ್ಣ ಮರಿ ಇರುವಾಗ ಬಹಳ ಒಂಥರ ಈ ದುಷ್ಟರು ತರ ಇದ್ದಿದ್ದ ಅವನ ಕಣ್ಣೆಲ್ಲ.
ಓಕೆ. ಹ್ಮ್
ಅವನು ಪರವಾಗಿಲ್ಲ, ಅವನು ಸ್ವಲ್ಪ ಈಗ ಜೀವದಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಆದ, ಚಂದ ಓಡಿದ.
ಹಾ ಹಾ ಹ್ಮ್ ಹ್ಮ್ ಜೂನಿಯರ್ ಅಲ್ಲಿ ಇದ್ದಾರೆ ಈಗ.
ಹೋದ ವರ್ಷ ಕೂಡ ಚಂದ ಓಡಿದ. ಈ ವರ್ಷ ಏನ್ ಮಾಡ್ತಾನೋ ನೋಡ್ಬೇಕು. ಆ ಜೂನಿಯರ್ ಅಲ್ಲಿ ಇದ್ದಾರೆ ಇಬ್ಬರು, ನಾಲ್ಕಲ್ಲಿ ಇನ್ನು ಸೀನಿಯರ್ ಆಗ್ಲಿಲ್ಲ, ನಾಲ್ಕಲ್ಲಿ ಇದ್ದಾರೆ, ನೋಡ್ಬೇಕು.
ಜೂನಿಯರ್ ಆಗ್ಲಿಲ್ಲ.
ಈಗ ಹೇಳಲಿಕ್ಕಿಲ್ಲ, ಇದೊಂದು ಒಂದ್ ತಿಂಗಳು 2 ತಿಂಗಳಲ್ಲಿ ಅವನು ಶಂಕರ ಆಗ್ಬೋದು, ಆರಲ್ಲಿಗೆ ಬೀಳ್ಬೋದೇನೋ.
ಅದೇ.
ಹಾಗೆ ಹೆಸರು ಯಾರಿಟ್ಟ ಸರ್? ಡಾಲಿ ಮತ್ತೆ ಶಂಕರ ಅಂತ ಹೆಸರು ಯಾರಿಟ್ಟದ್ದು?
ನಾನೇ ಇಟ್ಟಿದ್ದು ಸರ್ ಹೆಸರು. ಇವನು ರೌಡಿ ಟೈಮ್ ಮಾಡ್ತಾ ಇದ್ದ, ಇವನಿಗೆ ಡಾಲಿ ಅಂತ ಇಟ್ಟಿದ್ದು. ಅವನು ಶಂಕರ ಅಂತ ಒಂದು ನನಗೆ ಒಂದು ನನ್ನ ಯಾವಾಗಲೂ ಶಂಕರನ ಜ್ಞಾನ ಜಾಸ್ತಿ, ಈಶ್ವರನ ಜ್ಞಾನ ಜಾಸ್ತಿ. ದಿನ ಬೆಳಗಾದ್ರೆ ಕರೀಲಿಕ್ಕಾರು ಒಬ್ಬ ಬೇಕಲ್ಲ ಅಂತ ಇಟ್ಟೆ ಅಷ್ಟೇ, ಬೇರೆ ಏನಿಲ್ಲ.
ಹೌದು. ಸರ್, ನಿಮ್ಮ ಮಗ ನಿಮಗಿಂತ ನೇತ್ರ ಇದ್ದಾರೆ, ಆ ಪರಿಚಯ ಮಾಡಿ ಸರ್.
ನಿಶಾಂತ್ ಎಸ್ ಪೂಜಾರಿ ಅಂತ. ಅವನೀಗ ಫಸ್ಟ್ ಸೆಕೆಂಡ್ ಇಯರ್ ಡಿಗ್ರಿ ಓದ್ತಾ ಇದ್ದಾನೆ.
ನಿಮ್ ತರನೇ ಕಂಬಳದಲ್ಲಿ ಆಸಕ್ತಿಯಾ?
ನನ್ನಿಂದ ಜಾಸ್ತಿ ಸ್ವಲ್ಪ, ಯಾಕಂದ್ರೆ ನಾನು ಆಗುಹೋಗುಗಳನ್ನ ನಾನು ಮನ್ಸಲ್ಲೇ ಇಟ್ಕೊಂತೀನಿ, ಅವನು ಹಾಗಲ್ಲ, ನನ್ನ ಹತ್ರ ಹೇಳಿ ಕಳಿತಾನೆ.
ಹಾ. ಹಾ.
ಮತ್ತೆ ಏನಾದ್ರೂ ಸ್ವಲ್ಪ ಮಗ ಹಾಗಾಯ್ತು ಹೀಗಾಯ್ತು ಅಂದ್ರೆ ಸ್ವಲ್ಪ ನನಗೆ ಉಲ್ಟಾ ಹೇಳ್ತಾನೆ ಬಿಟ್ರೆ, ಇಲ್ಲ ಪಾಪ ಅದು ಹಾಗಲ್ಲ, ಇದು ಸರಿ ಮಾಡ್ಕೊಳಕ್ ಆಗ್ತದೆ ಅಂತ ಹೇಳಿ ಹೇಳ್ತಾನೆ ಅಂತ. ಸ್ವಲ್ಪ ಕಂಬಳದಲ್ಲಿ ಸ್ವಲ್ಪ ಆಸಕ್ತಿ ಜಾಸ್ತಿ ಇದೆ.
ಹೇಗೆ ಬಂತು ಆಸಕ್ತಿ? ತಂದೆಯಿಂದ ನೋಡಿಯಾ?
ತಂದೆಯಿಂದ ಬಂದಿದ್ದು.
ಹಾ.
ನಾವು ಸಣ್ಣ ಇವಾಗಿಂದ ಅಪ್ಪನೊಟ್ಟಿಗೆ ನಮ್ಮ ಮಣೂರು ಕಂಬಳಕ್ಕೆ ಹೋಗ್ತಿದ್ದೆ.
ಹ್ಮ್.
ಮಣೂರು ಕಂಬಳದಲ್ಲಿ ಸಣ್ಣ ಪುಟ್ಟ ಕೋಣ ನೋಡಿ ಅಪ್ಪ ಕೋಣ ಕಟ್ಬೇಕಂದ್ರೆ ಒಂದೆರಡು ಕೋಣ ತಂದು ಕಟ್ಟಿ, ನೆಕ್ಸ್ಟ್ ನಮ್ಗೆ ಒಂದು ನಾಲ್ಕು ಕೋಣ ಇರುವಾಗ ಅದರಲ್ಲಿ ಒಂದು ಕೋಣ ತೆಗೆದು ಇನ್ನೊಂದು ಕೋಣ ಹಾಕಿ ನಮ್ಮ ಡಾಲಿ ಶಂಕರ್, ಡಾಲಿಯೇ ಒಂದು ಬೇರೆ ಜೊತೆಯಲ್ಲಿತ್ತು, ಶಂಕರನೇ ಬೇರೆ ಜೊತೆಯಲ್ಲಿ ಉಂಟು.
ಹ್ಮ್.
ನಮ್ಮ ಫಸ್ಟ್ ಸಬ್ ಜೂನಿಯರ್ ಎರಡು ಜೊತೆ ಇದ್ದಿತ್ತು.
ಓಕೆ.
ಅದೆರಡು ಒಟ್ಟಾಕಿ ನಾವು ಫಸ್ಟ್ ಹೋಗಿದ್ದು ಗುಳ್ಳೋಡಿ ಕಂಬಳದಲ್ಲಿ.
ಹ್ಮ್.
ನಾವು ಟ್ರಯಲ್ ಮಾಡ್ಲಿಲ್ಲ, ಏನೂ ಇಲ್ಲ. ಗುಳ್ಳೋಡಿ ಕಂಬಳದಲ್ಲಿ ಹೋಗಿ ಇಳಿಸಿದ್ರೆ ನಮ್ಗೆ ಮೆಡ್ಲಾಯ್ತು.
ಹ್ಮ್. ಎಷ್ಟು ಮೆಡಲ್ ಆಗಿದೆ ಟೋಟಲ್ ಆಗಿ ನಿಮ್ಮ?
ಟೋಟಲ್ ನಮ್ಗೆ ಸಾಂಪ್ರದಾಯಿಕ ಕಂಬಳದಲ್ಲಿ ಜೂನಿಯರ್ ವಿಭಾಗದಲ್ಲಿ ಹೋದ ವರ್ಷ 20 ಹಾಗೂ ಸಬ್ ಜೂನಿಯರ್ ಅಲ್ಲಿ 12.
ಹ್ಮ್. ಹಾ.
ಜೋಡುಕೆರೆ ಕಂಬಳದ ಸಬ್ ಜೂನಿಯರ್ ವಿಭಾಗದಲ್ಲಿ ಟೋಟಲ್ ಪಣಪಿಲ, ನರಿಂಗಾಣ ಹಾಗೂ ಹೊಕ್ಕಾಡಿ 3 ಪ್ರಥಮ ಹಾಗೂ ನಮ್ಮ ಮೂಡುಬಿದಿರೆಯಲ್ಲಿ ತೃತೀಯ ಬಹುಮಾನ.
ಹ್ಮ್. ಮೂರು. ತೃತೀಯ.
ನೋಡ್ಕೊಳ್ಳೋದೆಲ್ಲ ಇವನೇ.
ಹಾ.
ಕೋಣನ ಕಟ್ಟುವ ಒಂದು ಪ್ರಯತ್ನದಲ್ಲಿ ಇದ್ದಿದ್ದೇ ಇವನೇ, ನನ್ನಿಂದ ಹೆಚ್ಚೆ ಜಾಸ್ತಿ ಇವನೇ ಇದ್ದಿದ್ದು. ನನ್ಗೆ ಯಾಕಂದ್ರೆ ಎಲ್ಲ ಕೆಲಸದಲ್ಲಿ ಇವನು ಸಾಥ್ ಕೊಡ್ತಾನೆ ನನ್ಗೆ.
ಹ್ಮ್.
ಯಾವ್ದಾದ್ರು ಮಗ ಹಿಂಗಿತ್ತು, ನಾನು ಹಾಗೆ, ನಾನು ಇನ್ನೊಬ್ಬರ ಹತ್ರ ಕೇಳಲಿಕ್ಕೆ ಹೋಗುದಿಲ್ಲ, ಇವನ ಹತ್ರ ಕೇಳ್ತೆ ಈ ತರ ಇದೆ ಮಗ ಏನ್ ಮಾಡೋದಂತ. ಈ ಕೋಣ ಕಟ್ಟುವ ವಿಷಯದಂಗೆ ನಾವು ಕಂಬಳಕ್ಕೆ ಹೋದ ಮಗ ಒಂದ್ ಜೊತೆ ಮರಿ ಕಟ್ಟೋಣ ಕೇಳಿದೆ, ಆಯ್ತಣ್ಣ ಕಟ್ಟೋಣ ನಾನ್ ಸಾಕ್ತೇನೆ ಅಂದ. ಆಯ್ತು, ನಾನು ನಿನ್ನೆ ಜವಾಬ್ದಾರಿ, ನಿನ್ ಜವಾಬ್ದಾರಿಯಿಂದ ನೀನ್ ಸಾಕೋದು ಅಂತೇಳಿ ಹೇಳ್ದೆ.
ಹ್ಮ್.
ಅವನೇ ನೋಡ್ಕೊಳ್ಳೋದು, ಅವನೇ ಇದ್ ಮಾಡೋದು, ಎಲ್ಲ ಅವನೇ ಕೆಲಸ ಜಾಸ್ತಿ, ತೊಳೆಯೋದು ಬೆಚ್ಚೋದು ಹೊರಗಡೆ ಕಟ್ಟೋದು ನನ್ಕಿಂತ ಅವನೇ ಜಾಸ್ತಿ ಮಾಡ್ತಾನೆ ಎಲ್ಲ. ನಂದು ಹೊರಗಡೆ ಕೆಲಸ ಇರ್ತದೆ, ಇವನು ಜಾಸ್ತಿ ಅದನ್ನೆಲ್ಲ ನೋಡ್ಕೊಳ್ಳೋದೆಲ್ಲ ಅವನೇ ಮಾಡ್ತಾನೆ.
ಹ್ಮ್. ಹೌದು.
ಅದೊಂದು ತುಂಬಾ ಖುಷಿ ಕೊಟ್ಟ ವಿಷಯ. ಯಾಕಂದ್ರೆ ಮುಂದಿನ ಇದ್ರಲ್ಲಿ ಇವನಿಗೊಂದು ಏನೋ ಒಂದು ಇದು ಮಾಡಿ ಇರ್ಬೇಕು ನಾನು, ಯಾಕಂದ್ರೆ ನನ್ನ ಜೊತೆ ಇಷ್ಟು ಟೈಮಲ್ಲಿ ನನ್ನ ಜೊತೆ ಇದ್ದಾನೆ.
ಸುಮಾರು ವರ್ಷದಿಂದ ಇದ್ದಾರೆ.
ಒಂದು 9-8 ವರ್ಷ ಆಯ್ತು ನನ್ನ ಜೊತೆ ಇದ್ದು, 8 ಆಯ್ತಲ್ಲ.
ನಿಮ್ಮ ತಮ್ಮನೇ ಇವರು? ತಮ್ಮ ಇವರೇ?
ನಮ್ಮ ಚಿಕ್ಕಮ್ಮನ ಮಗ ಆಗ್ಬೇಕು, ಇವ್ರು ಇರೋದು ಘಟ್ಟದಲ್ಲಿ.
ಹಾ.
ಇದು ರೌಡಿ, ಇದು ಡಾಲಿ ಅಂತ ಕರಿತೀವಿ.
ಹಾ. ಹಾ.
ಇದು ಸ್ವಲ್ಪ ತಲೆಹರಟೆ ಜಾಸ್ತಿ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಬರ್ತಾ ಬರ್ತಾ ಎಲ್ಲ ನಮಸ್ಕಾರ ಮಾಡು ಅಂದ್ರೆ ನಮಸ್ಕಾರ ಮಾಡೋದು. ಯಾವ ಕೋಣ ತಂದ್ರು ನಾವೇ ಕಲಿಸಿದ್ದು, ಎಲ್ಲ ಕೋಣಗೂ ಅಷ್ಟೇ.
ಅದ್ಯಾರು ಕಲಿಸಿದ್ದು? ನೀವು ಕಲಿಸಿದ? ಹಾ. ಈಗ ಇವತ್ತು ಮಾಡ್ತಾನ ನಮಸ್ಕಾರ ಮಾಡು ಅಂದ್ರೆ?
ಇವಾಗ್ಲೂ ಮಾಡ್ತಾನೆ. ಸೆಕೆಂಡ್ ಕೂಡ, ಸೆಕೆಂಡ್ ಕೂಡ ಅದೆಲ್ಲ ಮಾಡ್ತಾನೆ.
ತಡೀರಿ, ಈಗ ಬೇಡ, ಮತ್ತೆ ಮತ್ತೆ ಈಗ ಕ್ಯಾಮರಾ ಮತ್ತೆ ಫೋಕಸ್ ಮಾಡು, ಬೇಡ ಈಗ ಬೇಡ, ಕೊಟ್ಟ ಕೊಟ್ಟ ನಿಲ್ಲಿ, ಮತ್ತೆ ಇದೀಗ ಹೇಳಿ ಮತ್ತೆ ತೆಗಿ. ಹಾ.
ಅದು ಎಲ್ಲ ಕಲಿಸಿ ಕೊಟ್ಟದ್ದು, ಎಲ್ಲ ಹೇಳಿದ್ದೆಲ್ಲ ಕರೆಕ್ಟಾಗಿ ಕೇಳ್ತಾನೆ.
ಹಾ.
ಯಾವ್ದು ಫುಡ್ ಎಲ್ಲ ಸ್ವಲ್ಪ ಒಂಚೂರು ಮಿಸ್ಟೇಕ್ ಆದ್ರೆ ಸ್ವಲ್ಪ ತಿನ್ನೋದಿಲ್ಲ. ಅದಕ್ಕೆ ಕರೆಕ್ಟಾಗಿ ಟೈಮ್ ಟೈಮಿಗೆ ನಾವೆಲ್ಲ ಮೇಂಟೈನ್ ಮಾಡಿದ್ರೆ ಮಾತ್ರ ಇದಾಗುತ್ತೆ.
ಹ್ಮ್. ಹ್ಮ್.
ಹುರುಳಿ ಆದ್ರೂ ಅಷ್ಟೇ, ಯಾವ್ದಾದ್ರು ಅಷ್ಟೇ.
ಓಕೆ.
ಮತ್ತೆ ಎಂತಿಲ್ಲ, ಮತ್ತೆ ತಲಾಟೆ ಬೆಳಿಗ್ಗೆ ಅದಕ್ಕೆ ಹೊರ ಕಟ್ಟುವಾಗ ಗುದ್ದುದು ಅದೆಲ್ಲ ಕಾಮ ಆಡೋದೆಲ್ಲ ಇರ್ಬೇಕಲ್ಲ, ಅದೆಲ್ಲ ಕಾಯಂ.
ಹ್ಮ್. ಸ್ವಲ್ಪ ಅದೆಲ್ಲ ಇರ್ಬೇಕಲ್ಲ, ಇಲ್ಲದ್ರೆ ಮತ್ತೆ ಕೋಣ. ಹೌದು.
ಅದೆಲ್ಲ ಮಾಡ್ತವೆ.
ಹ್ಮ್.
ಕಿರಣ್ ಅಂತ ಇವರು, ಸಾಲಿಗ್ರಾಮ ಕಾರ್ಕಡದವರು.
ಇವರು ಕಿರಣ್. ಅಂದ್ರೆ ಬೇರೆ ಟೀಮಲ್ಲೆಲ್ಲ ಬರ್ತಾ ಇದ್ರು ಮುಂಚೆ.
ಹೌದೌದು, ಇವರು ಮುಂಚೆ ಬರ್ತಿದ್ರು. ಅದ ತದನಂತರ ನಮ್ಮ ಟೀಮಲ್ಲಿ ಬಂದ್ಮೇಲೆ ಮತ್ತೆ ಅವ್ರು ಬೇರೆ ಟೀಮ್ ಯಾವ್ದಕ್ಕೂ ಹೋಗ್ಲಿಲ್ಲ. ಮತ್ತೆ ನಮ್ಮ ರಿಲೇಷನ್ ಸುಧೀರ್ ಪೂಜಾರ್ ಅಂತ. ಯಾಕಂದ್ರೆ ನಾನು ಕಂಬಳಕ್ಕೆ ಹೋಗಿಲ್ಲ ಅಂತೇಳಿ ಹೇಳಿದ್ರು, ಇವ್ರು ಕಂಬಳಕ್ಕೆ ಹೋಗಿ ಹೋಗ್ತಾರೆ. ಇವರಿಗೆ ನಾನು ಹೇಳುದು, ನೀವು ಹೋಗಿ ಅದೊಂದು ಜವಾಬ್ದಾರಿ ನೋಡ್ಕೊಂಡು ಬನ್ನಿ, ಅಲ್ಲಿ ರವಿಯಣ್ಣ ಬರ್ತಾರೆ, ಮತ್ತೆ ನೀವಿಬ್ರು ಇದ್ರೆಲ್ಲ ಸಾಕಂತ. ನಾನು ಹೋಗುದೇನಂತ ಹೇಳಿದ್ರೆ ನಂಗೆ ಶನಿವಾರ ಸಂಜೆ ಆಗ್ತದೆ ಹೋಗುವಾಗ. ಇವ್ರು ಹೋದ ವರ್ಷ ಮಾತ್ರ ಪ್ರತಿ ಒಂದು ಕಂಬಳಕ್ಕೂ ಅವ್ರು ಮಾಡಿದ ಕೆಲಸ ಉಂಟಲ್ಲ ಸರ್, ಬಹಳ ಮೆಚ್ಚುಗೆ ಪಡ್ಬೇಕು, ಆ ಉಮೇದ್ ಬರ್ಬೇಕು.
ಟೀಮ್ ಎಫರ್ಟ್ ಇಲ್ಲ ಅಂದ್ರೆ ಆಗುದಿಲ್ಲ.
ಆಗುದಿಲ್ಲ ಸರ್. ಮಾತಾಡ್ತೇನೆ, ಮಂಜುನಾಥ್ ಗೌಡ್ರು ಪ್ರತಿ ಒಂದು ಕಂಬಳಕ್ಕೆ ನಾನು ಹೋಗ್ತಾ ಇದ್ದೀನಿ, ಬನ್ನಿ ಕೋಣ ಕಳ್ಸಿ ಅಂತ ಹೇಳಿದ್ರು. ನಾವು ಹೋದ ವರ್ಷ ಏನ್ ಮಾಡಿದ್ವಿ, ಸಬ್ ಜೂನಿಯರ್ ಮರಿನ ನಾವು ಓಡಿಸೋದಲ್ಲ, ನಿಲ್ಲಿಸ್ಬಿಡ್ಬೇಕು, ಯಾಕಂದ್ರೆ ಕೆಸರು ಕಂಬಳದಲ್ಲಿ ಕಷ್ಟ ಆಗ್ತದೆ ಅಂತ ಹೇಳಿದ್ರು. ಆಮೇಲೆ ಮಂಜುನಾಥ್ ಗೌಡ್ರು ಹೇಳಿದ್ರು, ನೀವು ತಗೊಂಬನ್ನಿ ನಾ ಓಡಿಸ್ತೀನಿ ಮರಿನ ಅಂತ ಹೇಳಿ ಹೇಳಿದ್ರು. ಅದೇ ಪ್ರಕಾರ ಓಡಿಸಿದ್ದಾರೆ. ತುಂಬಾ ಅವರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾನು ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಟೀಮಿಗೆ ಬಂದ್ರು ನಾನು ಕರಿತೀನಿ, ಏನ್ ತೊಂದ್ರೆ ಇಲ್ಲ, ಕರಿಬಾರ್ದು ಅಂತೇಳಿ ಏನಾರ ಕರಿತೀನಿ.
ಮತ್ತೆ ಪುನಃ ಅವರು ಬರ್ಲಿ ಸರ್. ಅದೇ
ಸಣ್ಣ ಪುಟ್ಟ ಒಂದು ಬೇಸರ ಇರ್ತದೆ, ಅದು ಇರ್ತದೆ ಮಾಮೂಲಿ.
ಅದು ಸಹಜ ಸರ್, ಅದರಲ್ಲಿ
ಯಾಕಂದ್ರೆ ನಾನು ಒಂದ್ ಸ್ವಲ್ಪ ಕೋಪಿಷ್ಟ, ಯಾಕಂದ್ರೆ ನಮಗೂ ಮಿಸ್ಟೇಕ್ ಆಗ್ಬಾರ್ದು ಯಾವ್ದು, ಆ ತರದಲ್ಲೇ ಇದ್ದೇನೆ. ಅವ್ರೊಂದು ಕರಿಬೇಕಂತ ಒಂದು ಆಸೆ ಇದೆ, ನೋಡುವ ಮತ್ತೆ ಮುಂದಿನ ದಿನಗಳು ಬರ್ತಾರೆ, ಏನ್ ತೊಂದ್ರೆ ಇಲ್ಲ, ಬರ್ತಾರೆ.
ಬರುವಾಗ ಆಗ್ಲಿ ಸರ್.
ಡಾಲಿ, ಶಂಕ್ರ ನಮಸ್ಕಾರ ಮಾಡ, ನಮಸ್ಕಾರ ಮಾಡ, ನಮಸ್ಕಾರ ಮಾಡ.
ಸರ್, ಈಗ ನಿಮ್ಮ ತೋಟದ ಮನೆಯಲ್ಲಿ ಮಾಡಿರೋ ಒಂದು ಸಿಂಗಲ್ ಟ್ರ್ಯಾಕ್ ಕರೆ ಸರ್. ಫಸ್ಟಿಗೆ ಹೇಳಿ, ಈ ಒಂದು ಕರೆ ಮಾಡ್ಲಿಕ್ಕೆ ಯಾಕೆ ನಿಮ್ಮ ಮನಸ್ಸಲ್ಲಿ ಬಂತು, ಅದು ಯಾಕೆ ಮಾಡಿದ್ರಿ ಅಂತ?
ಕರೆ ಮಾಡ್ಲಿಕ್ಕೆ ಅಂದೇಳಿ ಯಾಕೆ ಮನ್ಸು ಬಂತಂದೇಳಿ ಹೇಳಿದ್ರೆ, ಇಲ್ಲಿ ಕೋಣ ಕಟ್ಟಿದಾಗ ನಾವು ತುಂಬಾ ದೂರ ಕೋಣನನ್ನು ಟ್ರಯಲಿ ತಗೊಂಡು ಹೋಗ್ಬೇಕಾಗುತ್ತೆ. ಈಗ ಸಣ್ಣ ಮರಿ, ಈಗ ಸಬ್ ಜೂನಿಯರ್ ಮರಿ ಸಾಕ್ಬೇಕಾದ್ರೆ ಸ್ವಲ್ಪ ಹತ್ರ ಕರೆ ಇದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಗಾಡಿಯಲ್ಲಿ ತಗೊಂಡು ಹೋಗ್ಬೇಕು, ಅದಕ್ಕೆ ಬಾಡಿಗೆ ಖರ್ಚು ಅದು ಇದು ತುಂಬಾ ವೇಸ್ಟ್ ಆಗ್ತದೆ. ಆ ಪ್ರಕಾರ ನಮ್ಮ ತೋಟದಲ್ಲಿ ನಾವೊಂದು ಕರೆ ಇದ್ದದಿದ್ರೆ ನಾಲ್ಕು ಜನ ನಮ್ಮಂತವ್ರು ಕೋಣ ಸಾಕೋದಕ್ಕೆ ಉಪಕಾರ ಆಗ್ತದಲ್ಲ.
ಆಗ್ತದೆ.
ಹೌದು.
ಹೌದು.
ಇನ್ನು ಮತ್ತೊಂದು ಸ್ವಲ್ಪ ಕರೆ ಸ್ವಲ್ಪ ಹಿಂದ್ಗಡೆ ಮಂಜ ಇದರಲ್ಲಿ ಮಂಜಟ್ಟಲ್ಲಿ ಸ್ವಲ್ಪ ಬಾಕಿ ಇದೆ ಕೆಲಸ, ಈ ಸಲ ಮಾಡ್ಬೇಕು.
ಹಾ.
ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಕುದಿ ಮಾಡ್ತಾ ಇರ್ತಾರಲ್ಲ, ಸಣ್ಣ ಸಬ್ ಜೂನಿಯರ್ ಅಲ್ಲಿ ನಮ್ಮ ಭಾಗದಲ್ಲಿ ಕೆಸರು ಕಂಬಳದಲ್ಲಿ ಓಡಿಸೋರೆಲ್ಲರೂ ಸ್ವಲ್ಪ ಕುದಿ ಮಾಡ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಹೌದು. ಹೌದು. ಇಲ್ಲಿ ಬರ್ತಾ ಇರ್ತಾರೆ ಕುದಿ ಮಾಡ್ಲಿಕ್ಕೆ.
ಈಗ ವಾರದಲ್ಲಿ 2-3 ದಿವಸ, ನಿನ್ನೆ ಕೂಡ ಕುದಿ ಇತ್ತು, ಇವತ್ತೇನೋ ತುಳಸಿ ಪೂಜೆನೋ ಇರ್ಬೇಕು, ಅದಕ್ಕೆ ಸ್ವಲ್ಪ ಕುದಿ ಇಲ್ಲ, ಇಲ್ಲ ಮಧ್ಯಾಹ್ನ ಮೇಲೆಲ್ಲ ಬರ್ತಾರೋ.
ಓಕೆ. ಬರ್ತಾರೆ.
ಎನಿ ಟೈಮ್ ನೀರ್ ಇರ್ತದೆ, ಬೇಸಿಗೆಯಲ್ಲೂ ನೀರು ಇರ್ತದೆ.
ಓಕೆ.
ನಾವೇನು ಬೇಸಿಗೆಯಲ್ಲಂತೂ ನೀರು ಬಿಡ್ಬೇಕಂತಲೇ ಇಲ್ಲ, ಚಾನಲ್ ನೀರೇ ಒಳಗಡೆಯಿಂದ ಬಂದು ಪಾಸ್ ಆಗ್ತದೆ.
ಹ್ಮ್
ಅದು ಒಂದು ತುಂಬಾ ಒಂದು ಅನುಕೂಲ.
ಹ್ಮ್ ಹ್ಮ್
ಮತ್ತೆ ಇದು ಇವಾಗ ಓಡ್ಲಿಕ್ಕೆ 127 ಮೀಟರ್ ಇದೆ ಟೋಟಲ್.
ಹಾ, ಎಷ್ಟು ಮೀಟರ್ ಇದೆ? ಹ್ಮ್.
ಇನ್ನು ಒಂದು ಕೆಳಗಡೆ ಸ್ವಲ್ಪ ಒಂದು 5 ಮೀಟರ್ 10 ಮೀಟರ್ ತಗೊಳ್ಳಿಕ್ಕೆ ಜಾಗ ಇದೆ.
ಹಾ.
ಸ್ವಲ್ಪ ಮಣ್ಣೆಲ್ಲ ತುಂಬಿಸ್ಬೇಕು, ತುಂಬಿಸಿ ಅದನ್ನ ಸೆಟ್ ಮಾಡ್ಬೇಕು. ಅದು ಈ ಸಲ ಸೆಟ್ ಮಾಡ್ತೀನಿ, ಅದನ್ನ ಒಂದು ಅನುಕೂಲ ಮಾಡಿ ಇಡ್ತೀನಿ.
ಓಕೆ. ಹ್ಮ್ ಹ್ಮ್.
ಯಾಕಂದ್ರೆ ನಾನು ಮುಂದೆ ಇರ್ತೀನೋ ಇದಾಗ್ತೀನೋ ಗೊತ್ತಿಲ್ಲ, ಇದಂತೂ ಶಾಶ್ವತ ಇರ್ತದೆ.
ಹೌದು.
4 ಜನಿಗೆ ಒಂದು ಉಪಕಾರ ಆಗುವಂತ ಕೆಲಸ ಅಂತ ನನ್ನ ಭಾವನೆ.
ಹೌದು ಸರ್.
ಅದರಿಂದ ನಮಗೇನೋ ಲಾಭ ಇಲ್ಲ, ಅದರಿಂದ ನಾವೇನೋ ಅವ್ರ ಹತ್ರ ಏನು ಕೇಳುವುದಿಲ್ಲ. ಅವ್ರಿಗೆ ಒಂದು ಉಪಕಾರ ನಾವು ನಮ್ಮ ಕೋಣ ಸಾಕ್ಲಿ ಅಂತ.
ಹೌದು.
ಯಾಕಂದ್ರೆ ಒಂದು ಪ್ರೋತ್ಸಾಹದ ಹತ್ರ ಯಾರಿದ್ರು ಒಂದ್ ಮಾಡ್ಲಿ, ಒಂದ್ ಎರಡು ಮರಿ ಸಾಕ್ತಾರೆ ಹುಡುಗರು.
ಕಂಬಳ ಕೋಣ ಕಟ್ಟುವವರಿಗೆ ಒಂದು ಪ್ರೋತ್ಸಾಹ ಸರ್. ಈಗ ನೀವು ಹತ್ರ ಯಾರು ಇದ್ರೆ.
ಈಗ ಕೆಲವರಿಗೆಲ್ಲ ಉಮೇದಿರ್ತದೆ ಹುಡುಗರು ಮಕ್ಕಳಿಗೆ, ಎರಡು ಮರಿ ತಗೊಂಬಂದ್ರು ಅಯ್ಯೋ ಎಲ್ಲೋ ಓಡಿಸ್ಬೇಕು ಹೋಗ್ಬೇಕು ಅನ್ನೋದು ಭಾವನೆ ಬೇಡ.
ಅದೇ ಖರ್ಚಾಗುತ್ತೆ, ಅದಕ್ಕೂ ಖರ್ಚು.
ಹೌದು, ನಮ್ಮ ಕರೆಯಲ್ಲೇ ಐತೆ ಕರೆ, ಸಂತೋಷಣ್ಣ ಮಾಡಿದ್ದಾರೆ, ಸ್ವಾಮಿಧಾಮದವ್ರ ಕರೆ ಉಂಟು, ಹೋಗಿ ಓಡಿಸ್ಕೊ ಬರುವಂತ ತುಂಬಾ ಜನ ಹೇಳ್ತಾರೆ.
ಹ್ಮ್ ಹ್ಮ್. ಇದು ಯಾರ ಹತ್ರ ಕೇಳಿದ್ದೀರಾ ಸರ್? ಅಂದ್ರೆ ಇದರ ಡಿಸೈನ್ ಬಗ್ಗೆ ಅಂದ್ರೆ?
ಇಲ್ಲ ಸರ್, ನಾನು ಇದರ ಡಿಸೈನ್ ಬಗ್ಗೆ ಯಾರ ಹತ್ರನೂ ಕೇಳಿಲ್ಲ ಸರ್. ಇದು ಸ್ವಂತ ನಾನು ಮಾಡಿದ ಅನುಭವ, ಇದರದ್ದು ಯಾರ ಇದಿಲ್ಲ ಇದಕ್ಕೆ. ಈಗ ವಾಟರ್ ಲೆವೆಲ್ ವ್ಯಕ್ತಿ ಇಲ್ಲ, ಯಾರಿಲ್ಲ, ನಾನು ನನ್ನ ತಮ್ಮ ಮಾಡಿದ್ದಷ್ಟೇ ಬಿಟ್ರೆ.
ಹ್ಮ್
ನಾನು ವಿಷಯ ಮಾತ್ರ ನಾನು ಭೋಜಣ್ಣಂಗೆ ಮಾತ್ರ ಹೇಳಿದ್ದೆ, ಗಿರಿಜಾ ರೋಡ್ ಭೋಜಣ್ಣಂಗೆ ಮಾತ್ರ ಹೇಳಿದ್ದೆ, ನಾನೊಂದು ಸಿಂಗಲ್ ಕರೆ ಮಾಡ್ಬೇಕು ನನಗೆ ಕೋಣ ಓಡಿಸ್ಲಿಕ್ಕೆ ಅಂತ ಹೇಳಿದ್ದೆ.
ಹ್ಮ್ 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 ಹ್ಮ್
ಮತ್ತೆ ವಾಟರ್ ಲೆವೆಲಿಂದ ಹಿಡಿದು ಸೈಡ್ ಕಲ್ ಕಲ್ ಕಟ್ಟೋದ್ರಿಂದ ಹಿಡಿದು ಇದು ಅಗಲ ಬಂದು 16 ಫೀಟ್ ಇದೆ ಅಗಲ, 127 ಫೀಟು ಮೀಟ್ರ್ ಇದೆ, 127 ಮೀಟ್ರು ಉದ್ದ ಇದೆ.
ಹ್ಮ್. ಓಕೆ. ಇದು ಮೀಟರ್ ಮೀಟರ್. ಹ್ಮ್.
ಸಾಕಾಗ್ತದೆ ಮರಿಗೆಲ್ಲ ಸಾಕ್ತದೆ, ಯಾಕಂದ್ರೆ 120 ಮೀಟ್ರ್ ಓಡ್ಲಿಕ್ಕೆ ಸಿಗೋದು.
ಸಬ್ ಜೂನಿಯರ್ ಇದು ನಿಮ್ಮ ಡಾಲಿ ಶಂಕರನಿಗೆ?
ಹಾ, ಇಲ್ಲ, ಇವಾಗ ಡಾಲಿ ಶಂಕರ ಫಸ್ಟ್ ಕುದಿ ಇಲ್ಲೇ ಮಾಡೋದು ನಾವು. ಯಾವ ನಮ್ಮ ಕಡೆ ಕೋಣನನ್ನು ಫಸ್ಟ್ ಕುದಿ ಇಲ್ಲೇ ಮಾಡಿ ನಾವು ಆಚೆಗೆ ತಗೊಂಡು ಹೋಗೋದು ಬಿಟ್ರೆ ಮತ್ತೆ ನಾವು ಇದು ಮಾಡೋದು ಇಲ್ಲಿ ಸೆಟ್ಟಿಂಗ್ ಮಾಡಿ ಆಚೆ ತಗೊಂಡು ಹೋಗೋದು.
ಇಲ್ಲೇ ಮಾಡಿ.
ಯಾವುದೇ ಮರಿ ಈಗ ಸಬ್ ಜೂನಿಯರ್ ಮರಿ ಇಲ್ಲಿ ತೋಟದಲ್ಲಿದ್ದು ಹಾಗೆ ಇಲ್ಲಿ ಸೆಟ್ಟಿಂಗ್ ಆದ್ಮೇಲೆ ನಾವು ಮಿಯಾರಿಗೆ ಅಲ್ಲಿ ತಗೊಂಡೋಗಿ ಓಡಿಸ್ತೀವಿ ಬಿಟ್ರೆ ಆ ತರದಲ್ಲಿ ಸಿಸ್ಟಮ್ ಮಾಡ್ಕೊಂತೀವಿ.
ಹೌದು. ಈಗ ನಾಲ್ಕು ಮರಿಗಳಿದೆ, ಒಂದೊಂದೇ ಪರಿಚಯ ಮಾಡಿ ಸರ್. ಇವನು ಯಾರು, ಯಾವ ಕರ್ಕೊಂಡು ತಗೊಂಡು?
ಇವ ಪುಟ್ಟ ಅಂತೇಳಿ ಹೇಳಿ, ಇವನು ನಾನು ಬೆಳಗಾವಿಯಿಂದ ತಗೊಂಬಂದಿದ್ದು.
ಹಾ
ಸೀದಾ ಡೈರೆಕ್ಟ್ ಇದ್ರ ಜೊತೆ ಎರಡು ಮರಿ ತಂದಿದ್ದೆ. ಅಂದ್ರೆ ಹೋದ ಸಲ ನಾವು ಗುರುಪುರ ಕಂಬಳದಲ್ಲಿ ಪದವಿಗೆ ಕೊಟ್ಟ ನಂತರ ಈ ತಗೊಂಬಂದಿದ್ ಮರಿ ಇದು. ಗುರುಪುರ ಕಂಬಳದಲ್ಲಿ ಬಹಳ ಚಂದ ಓಡಿದವೆ.
ಹಾ
ಸೊ ಮಳೆಗಾಲದಲ್ಲೂ ನಾವು ಟ್ರಯಲ್ ಮಾಡಿದಾಗ ಚಂದ ಓಡಿತ್ತು. ಅದರಲ್ಲಿ ಒಂದು ಮರಿ ಓಡ್ಲಿಲ್ಲ, ಫೇಲ್ ಆಯ್ತು. ಅದು ಮತ್ತೆ ಪೈರಿಗೆ ಹಾಕಿದೆ.
ಹಾ.
ಇವನು ಮೊನ್ನೆ ತಗೊಂಬಂದಿದ್ದು ಗುಂಡ ಅಂತ.
ಗುಂಡ.
ಹಾ, ಇದು ಬೆಳವೆ ಪೈರಿಂದ ತಗೊಂಬಂದಿದ್ದು. ಇದು ನಮ್ಮ ರಫೀಕ್ ಸಾಹೇಬ್ರು ಕೊಟ್ಟಿದ್ದು. ನೀವು ಬನ್ನಿ ಇದೊಂದು ಮರಿ ತಗೊಂಡೋಗಿ ಅಂತ ಹೇಳಿದ್ರು, ನಾ ಹೋಗಿ ತಗೊಂಬಂದೆ.
ಗುಂಡ ಅಂತ ಹೆಸರು.
ಆ ಗುಂಡ, ಅವನಿಗೆ ಹೆಸರೇ ಗುಂಡ.
ಪುಟ್ಟ ಗುಂಡ.
ಹಾ, ಪುಟ್ಟ ಗುಂಡ.
ಹಾ.
ಅಂದ್ರೆ ಇನ್ನು ಇವನಿನ್ನು ಕಂಬಳಕ್ಕೆ ಹೋಗ್ಲಿಲ್ಲ, ಇವನೊಂದ್ ಎರಡು ಕಂಬಳಕ್ಕೆ ಹೋಗಿದ್ದ.
ಇಲ್ಲಿ ಟ್ರಯಲ್ ಮಾಡಿದ್ರೆ ನಿಮ್ಮ ಇದ್ರಲ್ಲಿ?
ಇಲ್ಲ, ಮಾಡ್ಲಿಲ್ಲ, ಮಾಡ್ಬೇಕಿನ್ನ ಸ್ವಲ್ಪ ದಷ್ಟಪುಷ್ಟ ಆಗ್ಲಿ ಅಂತ, ಸ್ವಲ್ಪ ಜೀವದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆದ್ಮೇಲೆ ಮಾಡುವಂತ.
ಹಾ, ಮತ್ತೆ
ಮೊನ್ನೆ ಸಿಂಗಲ್ ಓಡಿಸಿದೀವಿ, ಸಿಂಗಲ್ ಒಂದು ಬಾಲದಲ್ಲಿ ಬಿಲದಲ್ಲಿ ಓಡಿಸಿದೀವಿ, ಚಂದ ಓಡಿದಾನೆ.
ಹಾ ಹಾ. ಒಂಟಿ ಓಡಿಸ್ತಾರಲ್ಲ.
ಹಾ, ಒಂಟಿ ಓಡಿಸ್ತೀವಿ.
ಸರಿ.
ಆಮೇಲೆ ಇವನು ಚೀಕ್ರ ಅಂತ. ಚೀಕ್ರ ಅಂತ ಹೆಸರಿಡ್ಲಿಕ್ಕೆ ಒಂದ್ ಕಾರಣ ಅಂದ್ರೆ ಅವ್ನು ತರ್ಬೇಕಾದ್ರೆ ಚೀಕ್ರ ಸಪೂರಕ್ಕಿದ್ದ, ಸಣ್ಣಕ್ಕೆ ಸಣ್ಣ ಮರಿ ತಂದಿದ್ದ.
ಚೀಂಕ್ರ. ಹೌದು.
ಅದು ನಾನು ಬೆಳಗಾವಿಯಿಂದನೇ ತಕೊಂಬಂದಿದ್ದು, ನಾನೇ ಡೈರೆಕ್ಟ್ ತಕೊಂಬಂದಿದ್ದು.
ಓಕೆ.
ಅವನು ಚಿಕ್ಕ, ಅವನು ಹಾಗೆ, ಅವನು ಸಣ್ಣ ಮರಿ. ಅಂದ್ರೆ ಅದರ ಹಳೆ ವಿಡಿಯೋ ಇದೆ ಒಂದು. ಸಣ್ಣದಂದ್ರೆ ಅತಿ ಸಣ್ಣ ಮರಿ. ಅದಲ್ಲಿಂದ ನಾನು ಈ ಗಾಡಿ ಹೋದಾಗ ತಕೊಂಬಂದಿದ್ ಮರಿ. ಇವರು 2-3 ಕಂಬಳದಲ್ಲಿ 16ಕ್ಕೆ ಬಂದಿದ್ದಾರೆ, 8ಕ್ಕೆ ಮತ್ತೆ 16ಕ್ಕೆ ಬಂದಿದ್ದಾರೆ ಇವರು. ಹಾ, ಚಂದ ಓಡಿದ್ದಾರೆ ಮಾತ್ರ. ಹಾ, ಜೋಡಕರಿ ಕಂಬಳದಲ್ಲಿ ಮೊನ್ನೆ ಸ್ನೇಹಕೂಟದಲ್ಲಿ ಇವ್ರು ಚಂದ ಓಡಿದ್ದಾರೆ.
ಜೋಡುಕರೆ ಕಂಬಳ. ಓಕೆ.
ಅವನು 12.97ರಲ್ಲಿ ಓಡಿದ ಅವು ಸೆಟ್ಟು, ಪುಟ್ಟನ್ ಸೆಟ್ಟು. ಇದು 12.707 ಓಡಿದೆ, 13.07ರಲ್ಲಿ ಓಡಿದೆ.
ಓಕೆ.
ಚಂದ ಓಡಿದಾನೆ ಅಡ್ಡಿಲ್ಲ. ಅವನು ಒಂದು ಹಂತದಲ್ಲಿ ಸ್ವಲ್ಪ ಮುಂದಿನ ಫ್ಯೂಚರ್ಗೆ ಆಗ್ತದೆ ಕೋಣ.
ಸಬ್ ಜೂನಿಯರ್ ಹಾಗಾದ್ರೆ ಈ ಸರ್ತಿ ನೀವು ಕಾಂಪಿಟೇಷನ್
ಹಾ ಹಾ, ಈ ಸಲ ನಾನು ಈಗ ಮಳೆ ಇದು ನಮ್ಮ ಕೆಸರು ಕಂಬಳದಲ್ಲಿ ಇವೆ.
ಇದರಲ್ಲಿ ಎ ಬಿ ಮಾಡ್ತೀರಾ ಅಲ್ಲ?
ಇದ್ರಲ್ಲಿ ಇಲ್ಲ, ಅದು ಕೋಣ ನಮ್ಮ ರಿಲೇಷನ್ ಒಬ್ಬರಿಗೆ ಕೋಣ ಬೇಕಂತೆ, ಪುಟ್ಟ ಅವ್ರ ಹತ್ರ ಒಂದು ಓಡಿಸೋ ಮರಿ ಇದೆ, ಅದಕ್ಕೆ ಹಾಕೊಂಡು ಓಡಿಸಿ ಅಂತ ಹೇಳಿದ್ದೆ. ಕೋಣ ಸಾಕೋದು ಇವನೇ.
ಯಾರು? ಏನು ಅವರ
ಇಲ್ಲಿ ಪುಟ್ಟ ಕಾಟಿನ ಸಾಕಿದ್ದು ಇವನೇ. ಇವನ ಹೆಸರು ರಾಘವೇಂದ್ರ ಅಂತ ಹೇಳಿ ಹೇಳಿ, ಅವನು ಪಂಕಜ್ ಅಂತ ಅವ್ರೆ.
ಪಂಕಜ್.
ಇವನು ಮೇನ್ ಕೋಣ ಸಾಕೋದು ಇವನು.
ಹಾ ಹತ್ರ ಹತ್ರ ಬನ್ನಿ, ಹತ್ರ ನಿಲ್ಲಿ.
ಇಲ್ಲಿ ಇವನು ಇವನು ಇತ್ತ ಇವನು ಕೋಣ ಸಾಕಿ ಇವನು ಒಳ್ಳೆ ಇದು, ಇವನು ಹಾಗೆ.
ಹಾ
ಈಗ ಹೋದ್ಸಲ ಇಲ್ಲಿ ಪುಟ್ಟ ಕಾಟಿ ಸೇಲ್ ಮಾಡಿದಾಗ ಇವನಿಗೆ ಅದರದ ಪ್ರೋತ್ಸಾಹ ಧನ ಏನಿದ್ರು ಇವನಿಗೆ, ಅವನಿಗೆ ಅವನೇ ಸಾಕಿದ್ದ.
ಕೊಟ್ಟದ್ದು ಅವರಿಗೆ ಕೊಟ್ಟದ್ದು. ಹಾ
ಇವನು ನಂತರ ಎಂಟ್ರಿ ಆಗಿದ್ದ.
ಹಾ
ಈ ಸಲ ಯಾವ್ದಾದ್ರು ಮರಿ ಯಾರಿಗಾದ್ರೂ ಕೊಟ್ಟಿದ್ರು ಅವರಿಬ್ರಿಗೆ ಹಂಚಿ ಕೊಟ್ಬಿಡುದು, ನಮ್ಗೇನ ಅದ್ರದ್ದು ಲಾಭಾಂಶ ಬೇಡ. ನಮ್ಗೊಂದ್ ಹೆಸರೇನೋ ದೇವ್ರು ಕೊಡ್ತಿರ್ತಾನಲ್ಲ ಅಷ್ಟೇ ಬಿಟ್ರೆ ಅವರಿಗೆ ಇದ್ ಮಾಡೋದು.
ಹ್ಮ್ ಹ್ಮ್ ಈಗ ನೀವು ಮಹಾರಾಷ್ಟ್ರದಿಂದ ಮರಿದಾರ ಅಂದ್ರೆ ನೀವೇ ಹೋಗ್ತೀರಾ ಸರ್? ಅಂದ್ರೆ ನಿಮ್ದೇ ಗಾಡಿಯಲ್ಲೇ ಟೆಂಪೋ ನಿಮ್ದೇ ತಗೊಂಡು ಹೋಗ್ತೀರಾ?
ಹಾ, ನಾನು ಮಹಾರಾಷ್ಟ್ರದಲ್ಲಿ ಹೋಗ್ಬೇಕಾದ್ರೆ ನಾನೇನ್ ಮಾಡ್ತೀನಿ, ನನ್ಗೆ ಆ ಕಡೆ ವ್ಯವಹಾರ ಇದೆ ಹುಬ್ಳಿಯಲ್ಲೆಲ್ಲ, ನಮ್ದು ಬಿಸ್ನೆಸ್ ಐಟಮ್ ಎಲ್ಲ ಬಿಸ್ನೆಸ್ ಇದೆ ನಮ್ದು. ಆವಾಗ ಹುಬ್ಳಿಗೆಲ್ಲ ಹೋದಾಗ ನಾನು ಹೌದೇನು, ಹಾ, ಹುಬ್ಳಿಗೆಲ್ಲ ಹೋದಾಗ ನಾನು ಏನ್ ಮಾಡ್ತೀನಿ, ಅಲ್ಲಿ ಎಲ್ಲ ನೋಡ್ತೀನಿ, ಅಲ್ಲಿ ಸ್ವಲ್ಪ ಜನ ಎಲ್ಲ ಪರಿಚಯ ಆಗ್ತಾರೆ.
ನೀವು ಮೂಲತಃ ಒಬ್ರು ಉದ್ಯಮಿ ಅಲ್ಲ ಸರ್?
ಅವಾಗ ಎರಡು ಮರಿ ಎಲ್ಲಿದೆ ಅಲ್ಲಿ, ಇವತ್ತು ನಿನ್ನೆ ಅಲ್ಲ, 2013ರಿಂದನೂ ನಮ್ಗೆ ಅದೊಂದು ಹವ್ಯಾಸ, ಎಲ್ಲಿ ಕೋಣ ಇದ್ರು ಹೋಗಿ ನೋಡೋದು, ಎಲ್ಲಿ ಮರಿ ಇದೆ ನೋಡೋದು, ಇದೇ ಒಂದು ಹವ್ಯಾಸ ಇಟ್ಕೊಂಡಿದ್ದೆ ನಾನು. ತುಂಬಾ ಅಂದ್ರೆ ಅದೊಂದು ಅಟ್ಯಾಚ್ಮೆಂಟ್ ಜಾಸ್ತಿ ಅದಕ್ಕಿಂತ. ಹಾಗಾಗಿ ಸ್ವಲ್ಪ ಅಂದ್ರೆ ನನ್ನ ಹತ್ರ ಎಲ್ಲ ಟೈಮಲ್ಲಿ ಸಾಕ್ಲಿಕ್ಕೆ ಆಗೋದಿಲ್ಲ, ಇವರಿಗೆ ಜವಾಬ್ದಾರಿ ಏನಿದ್ರು ಹುಡುಗರಿಗೆ, ನೀವು ಅದರಲ್ಲಿ ಆಗು ಹೋಗೋ ನಾನು ತಂದು ಕೊಡೋದು ಕೆಲಸ ನಂದು, ಏನ್ ಬೇಕಂತ ಮಾಡೋ ಕೆಲಸ ನಂದು, ಮತ್ ನೋಡ್ಕೊಳ್ಳೋದು ಅದರಲ್ಲಿ ಏನಾಯ್ತು ನಿಮ್ಗೆ, ಅದ್ರಲ್ಲಿ ನನಗೇನು ಇದಿಲ್ಲ. ಮತ್ತೆ ನಾ ಯಾವ ಕೋಣ ಇವತ್ತಿಗೆ ಒಂದು ಮೂರ್ನಾಲ್ಕು ಕೋಣ ಕೊಟ್ಟಿದ್ರು, ಯಾವ ಕೋಣಕ್ಕೂ ನಾನು ಬೆಲೆ ಕಟ್ಲಿಲ್ಲ, ಅವ್ರು ಕೊಟ್ಟಿದ್ದು ನಾನು ತಗೊಂಡಿದ್ದು. ಲಾಸ್ಟ್ ಟೈಮ್ ಆಚೆಗೆ ಪುಟ್ಟಗ ಇವನು ಡಾಲಿ ಶಂಕರ ಜೊತೆಗೆ ಒಂದು ಮರಿ ತಂದಿದ್ದೆ ಪೈರಿಂದ. ಅದು ನಮ್ಮ ಅಡ್ಡಲಿಗೆ ಸುಧೀರ್ ದೇವಡಿಗರು ಅಂತ, ಮೇಲ್ಗುಡ್ಡೆ ಸುಧೀರ್ ದೇವಡಿಗರು ಅಂತ ನನ್ಗೆ ಬೇಕಂದ್ರೆ ಆಯ್ತು ತಗೊಂಡೋಗಿ ಅಂತ ಅವ್ರು ನನಗೆ ಕೊಟ್ರು. ಆಮೇಲೆ ಅದು ಅವ್ರು ಏನ್ ಮಾಡಿದ್ರು, ಮೂಲ್ಕಿ ಚಿತ್ರಪ್ಪ ಕೊಟ್ರು. ಅದು ಇವತ್ತು ಕೂಡ ಬಹಳ ಓಡ್ತಾ ಇದೆ, ಓಡ್ತಾ ಇದೆ. ಯಾವುದು ಮುನಿಯಾಲ್ ಜಿಂಕೆ ಜೊತೆ ಈ ಸಲ 2 ಮೆಡ್ಲು ಮಾಡ್ತು, ಮತ್ತೆ ಅದು ತುಂಬಾ ಓಡಿದೆ ಕೋಣ. ಅದೊಂದು ಖುಷಿ ಅಷ್ಟೇ, ನಾನು ಕೊಟ್ಟಿದ್ದೊಂದು ಒಳ್ಳೇದಾಗ್ತಾ ಇದೆಯಲ್ಲ ದೇವರ ಅಂತೇಳಿ ಅದೊಂದು ಖುಷಿ ಅಷ್ಟೇ, ಬಿಟ್ರೆ ಮತ್ತೇನಿಲ್ಲ. ಯಾರು ತಗೊಂಡೋದ್ರು ಒಳ್ಳೇದಾಗ್ಬೇಕಂತ. ಮತ್ತೆ ನಾನು ಹಾಗೆ ಮರಿ ಒಳ್ಳೇದಿಲ್ಲ ಅಂದ್ರೆ ಒಳ್ಳೇದಿಲ್ಲ, ಅದು ಬೇಡ ನಿಮ್ಗೆ, ತಗೊಂಡ್ ಹೋಗ್ಬೇಡಿ ಅಂತ ಹೇಳ್ತೀನಿ ನಾನು. ನಾನು ವಾಪಸ್ ಪೈರಿಗೆ ಕಳಿಸ್ತೀನಿ ಬಿಟ್ರೆ ನಾನು ವಾಪಸ್ ಇದ್ ಮಾಡೋದಿಲ್ಲ.
ಹಾ
ಬೆಳಿಗ್ಗೆ 6 ಗಂಟೆ ತಿಂಡಿ ಕೊಡ್ತೀವಿ.
ಹಾ
ತಿಂಡಿ ಕೊಟ್ಟು ಕ್ಲೀನ್ ಮಾಡಿ ಆಮೇಲೆ ಹೊರಗೆ ಕಟ್ಟಿ ಆಮೇಲೆ 11 ಗಂಟೆಗೆ ತಗೊಬಂದು ಅದನ್ನು ವಾಶ್ ಮಾಡಿ ತಿಂಡಿ ಕೊಟ್ಟು ಮಧ್ಯಾಹ್ನ ತಿಂಡಿ ಕೊಡ್ತೀವಿ.
ಹ್ಮ್
ಮತ್ತೆ ಬ್ರೀಟೌಟು ಸಂಜೆ 3:30 ಹುಲ್ಲು ಹಾಕಿ ಆಮೇಲೆ ವಾಕಿಂಗ್ ಮಾಡಿಸ್ತೀವಿ ಡೈಲಿ ಟ್ರ್ಯಾಕಲ್ಲಿ.
ಹಾ ಹೌದು.
ಮತ್ತು ಸಂಜೆ ಹುರುಳಿ ಕೊಡ್ತೀವಿ.
ಈ ಸಣ್ಣ ಮರಿಗಳನ್ನು ಸಾಕುದು ಸ್ವಲ್ಪ ಕಷ್ಟ ಅಲ್ಲ ಅವರಿಗೆ? ಫಸ್ಟಿಗೆ ತಿನ್ಲಿಕ್ಕೆ ಅಭ್ಯಾಸ ಮಾಡ್ಲಿಕ್ಕೆ ಬಾಯಿಗೆ ಕೊಡ್ತೀರಾ ಆ ತರ ಅಭ್ಯಾಸ ಮಾಡ್ಬೇಕು?
ಬಾಯಿಗೆ ಕೊಡೋದು, ಬಾಯಿಗೆ ಕೊಟ್ಟು ಅಭ್ಯಾಸ ಮಾಡಿಸೋದು, ಆಮೇಲೆ ಅವೇ ತಿಂತವೆ.
ಅವೇ ತಿಂತ. ಈಗ ನಮ್ಮ ಜೊತೆ ಸ್ವಾಮಿಧಾಮ ಹೊಳೆಕಟ್ಟು ಕುಂಭಾಶಿಯ ಕೋಣಗಳು ನೋಡುವವರು ಇವರು ಆಕ್ಚುಲಿ ಜಾರ್ಖಂಡಿನವರು, ಪಂಕಜ್ ಅಂತ. ಕನ್ನಡ ಆತ थोड़ा थोड़ा, अच्छा ठीक है।
थोड़ा थोड़ा।
तो बताओ इधर कैसा लगता है? तुम्हारा उधर ऐसा रहता है क्या, मतलब ये रेस वगैरह रहता है?
नहीं, हमारा इधर रेस नहीं, इधर ही रेस है। इधर ही कोना का रेस। अच्छा है।
हाँ, कैसा लगता है, मतलब ये जो छोटा छोटा इसको तुम देखभाल करते हो ना, कैसा लगता है?
अच्छा लगता है। देखने का अच्छा है। अच्छा से देखता है इधर ही।
कुछ बताओ तुम्हारा मालिक के बारे में, तुम्हारा टीम के बारे में, कैसा रहता है सपोर्ट वगैरह उसके बारे में।
हमारा टीम अच्छा है, टीम का सपोर्ट अच्छा है, सेठ का सपोर्ट भी अच्छा है। सेठ अच्छा से रखता है इधर ही। सेठ भी हम लोग का अच्छा से देखता है इधर कोना।
ना, देखने में नौजवान लगते हो, कभी मतलब सोचा है मतलब मुझे भी इसको भगाना है, रेस में पार्टिसिपेट करना है, ऐसा कुछ सोचा है मतलब?
नहीं, उतना ट्रेनिंग नहीं है।
हाँ, पूछो मालिक से, मतलब थोड़ा ट्राई ट्राई करो, मतलब अगर होता है तो।
रेस भगाने का। नहीं, हम लोग को होता नहीं।
अच्छा।
रनिंग करने को उतना होता नहीं।
अच्छा, इधर कंपटीशन में जाते हो ना कमला?
हाँ, जाता है।
हाँ, तो क्या क्या पता है, मतलब कैसा रहता है मतलब?
अच्छा रहता है। कमला कमला देखने को जाता है, इधर कोना लेके जाता है, बिन होने का आने का।
हमारा टीम लास्ट ईयर चैंपियन हुआ, उसका बारे में कैसा लगा इधर? मतलब दो सेक्शन में ये लोग तुम लोग चैंपियन बने ना, सब जूनियर जूनियर।
हाँ।
उसमें तुम्हें कैसा लगा?
अच्छा लगा इधर। उधर से चैंपियन है, अच्छा लगा।
अच्छा, ಹೇಳಿ, ನೀವು ಎಷ್ಟು ವರ್ಷದಿಂದ ಈ ಸ್ವಾಮಿಧಾಮ ಟೀಮಲ್ಲಿ ಇದ್ದೀರಿ?
ಸ್ವಾಮಿಧಾಮ ನಾವು ಸ್ಟಾರ್ಟಿಂಗ್ ಇಂದ ಇತ್ತು ಈ ಟೀಮಲ್ಲಿ.
ಹ್ಮ್ ಹ್ಮ್
ನಾವು ಸ್ಟಾರ್ಟಿಂಗ್ ಸಬ್ ಜೂನಿಯರ್ ಮರಿ ಮಾಡಿತ್ತು.
ಹ್ಮ್
ಅದ್ರಲ್ಲೆಲ್ಲ ಫಸ್ಟ್ ಸ್ಟಾರ್ಟಿಂಗ್ ಮಾಡ್ದಲ್ಲೇ ಅಂತ ಸಕ್ಸಸ್ ಸಿಗ್ಲಿಲ್ಲ ನಮ್ಗೆ. ನಾವು ಫಸ್ಟ್ ಅದು ಜೋಡ್ಕೆರೆಗೆ ಸ್ನೇಹಕೂಟ ಕಕ್ಕೆ ಪದವು.
ಹ್ಮ್
ಅದ್ರಲ್ಲಿ ಹೋದಲ್ಲೆಲ್ಲ ನಮ್ದು ಟೀಮು ದೊಡ್ಡದಿತ್ತು, ಜನ ದೊಡ್ಡದಿತ್ತು, ಜೆರ್ಸಿ ಒಳ್ಳೊಳ್ಳೆ ಇತ್ತು.
ಹ್ಮ್
ಆದ್ರೂ ಕೋಣ ಓಡ್ಲಿಲ್ಲ. ಅದ್ರಲ್ಲಿ ಮಾತ್ರ ಕೆಲವರೆಲ್ಲ ನೋಡಿದವ್ರು ನಗಾಡ್ತಿದ್ರು ಅವತ್ತು.
ಹ್ಮ್
ಅವತ್ತು ನೋಡಿದವ್ರು ನಗಾಡ್ತಿದ್ರು ಅಂದ್ರೆ ಫಸ್ಟ್ ಮೋಟಿವೇಶನ್ ಹೇಳ್ತಾರಲ್ಲ, ಫಸ್ಟ್ ಅವಮಾನ, ಆಮೇಲೆ ಅವಮಾನ.
ಹೌದು. ಡಿಮೋಟಿವೇಶನ್ ಆಯ್ತು ಅಂತ.
ಅವತ್ತು ತುಂಬಾ ಬೇಜಾರಾಯ್ತು. ಅಷ್ಟಂದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ ಆ ಮೂಮೆಂಟ್ ವರೆಗೆ ಹೋಯ್ತು ನಮ್ಗೆ.
ಹ್ಮ್ ಹ್ಮ್
ಅದರಿಂದ ಮೇಲೆ ನಮ್ಗೆ ಡಾಲಿ ಸಿಕ್ಕದ, ಶಂಕರ ಸಿಕ್ಕದ.
ಹ್ಮ್
ಅವತ್ತಿಂದ ಸಬ್ ಜೂನಿಯರ್ ಎಲ್ಲ ಫೈಟ್ ಇತ್ತು, ಫೈಟ್ ಇತ್ತು. ಆಮೇಲೆ ಸಮ ಸಮ ಆಗ್ತಿತ್ತು. ಅದ್ರ ಮೇಲೆ ಕಡಿಕೆ ಮೆಡ್ಲ್ ಹಾಕ್ಸರು.
ಹ್ಮ್
ಅದರಿಂದ ಸ್ವಾಮಿಧಾಮ ಹೆಸರು ಬಂದದ್ದು ಶಂಕರ ಮತ್ತು ಡಾಲಿ.
ಡಾಲಿ. ಹ್ಮ್
ಅದಾದ್ಮೇಲೆ ಕಳೆದ ವರ್ಷ ಪುಟ್ಟ ಕಾಟಿ, ಅದು ಇನ್ನೂ ಜಾಸ್ತಿ ಹೆಸರಾಯ್ತು.
ಹ್ಮ್ ಹ್ಮ್
ಮತ್ತು ನಮ್ಮ ಟೀಮಿನವರೆಲ್ಲ ಒಳ್ಳೆ ಸಪೋರ್ಟ್ ಮಾಡ್ತಿದ್ರು.
ಹ್ಮ್ ಹೌದು.
ಮತ್ತು ನಮ್ಮ ಓನರ್ ಸಂತೋಷ್ ಅಣ್ಣ ತುಂಬಾ ಅಂದ್ರೆ ತುಂಬಾ ಎಲ್ಲರನ್ನು ಒಂದೇ ಮನೆ ಮಕ್ಕಳ ತರ ಕಾಣ್ತಾರೆ.
ಹ್ಮ್
ಮತ್ತೆ ಈ ಸಲ ಅದು ಪುಟ್ಟ ಕಾಟಿನ ಪದವು ಕೊಡ್ತಲ್ಲ, ಆ ತರ ಮರಿ ಇನ್ನ ನಮಗ್ ಸಿಕ್ಕುತ್ತೇ ಇಲ್ಲ.
ಹೌದು. ನಿಮ್ಗೆಲ್ಲ ಬೇಜಾರಾಗಿತ್ತು ಅವ್ರು ಹೇಳಿದ್ರು ಅಂದ್ರೆ ಟೀಮ್ ಅವ್ರ ಹತ್ರ ಕೇಳಲಿಲ್ಲ ಡೈರೆಕ್ಟ್ ಆಗಿ.
ಅಷ್ಟು ಸ್ವಲ್ಪ ಬೇಜಾರಾಯ್ತು. ಸ್ವಲ್ಪ ಬೇಜಾರಾಯ್ತು. ಆದ್ರೂ ಒಳ್ಳೆ ಟೀಮಿಗೆ ಹೋಯ್ತಲ್ಲ, ಅದು ಒಂದ್ ಖುಷಿ.
ಹೌದು.
ಅಲ್ಲಿ ಹೋದ್ರ ಮೇಲೂ ಅದು ಮೆಡ್ಲಾಯ್ತು.
ಫಸ್ಟ್ ಕಂಬಳಗೆ ಮೆಟ್ಲಾಯ್ತು.
ನಮ್ಮ ಹತ್ರ ಈಚೆ ಸೈಡ್ ತುಂಬಾ ನಾವು ಕೆಲವೊಂದು ಜಾಸ್ತಿ ಕೆಸರಿದ ಕಂಬಳಕ್ಕೆಲ್ಲ ತಕೊಂಡ್ ಹೋಗ್ಲಿಲ್ಲ ಅದನ್ನ. ಸಣ್ಣ ಮರಿ ಅಂದ್ರೆ ಸಣ್ಣದು.
ಹ್ಮ್
ಅದರಿಂದ ನಮ್ದು ಹೆಸರು, ನಮ್ಮ ಓನರ್ ಹೆಸರು ಎಲ್ಲ ಕಡೆ ಅಂದ್ರೆ ಎಲ್ಲ ಕಡೆ. ಸಾಧಾರಣ ಈ ಕಂಬಳ ಕ್ಷೇತ್ರದಲ್ಲ ಅದು ಹೇಳೋಕಾತಿಲ್ಲ, ಅಷ್ಟೇ ಹೆಸರಾಯ್ತು. ಈಗ ಸಂತೋಷ್ ಪೂಜಾರಿ ಸ್ವಾಮಿಧಾಮ ಅಂದ್ರೆ ಪುಟ್ಟಕಾಟಿಂದ, ಡಾಲಿ ಶಂಕರದಿಂದ ಸ್ವಾಮಿಧಾಮ ಹೆಸರು ಬಂದಿತ್ತು. ಆದ್ರೆ ಪುಟ್ಟಕಾಟಿಂದ ಸಂತೋಷ್ ಪೂಜಾರಿ ಸ್ವಾಮಿಧಾಮ ಅಂತೇಳಿ ಹೆಸರು ಬಂತು. ಮತ್ತೆ ಅವ್ರೀಗ ಒಳ್ಳೆ ಸಾಂಗ್ತಿದ್ರು, ಅದೊಂದು ಖುಷಿ ನಮ್ಗೆ. ಮತ್ತೆ ಈ ಸಲ ನಮ್ದಂದ್ರೆ ಹಗ್ಗದ್ದು ಕೋಣ ಅಲ್ಲ, ಕಳ್ಸಲ ಹಗ್ಗದಲ್ಲಿ ಓಡಿಸಿತ್ತು, ಸೆಮಿಗೆ ಕ್ವಾರ್ಟರ್ ಫೈನಲ್ಗೆಲ್ಲ ಬಂದಿತ್ತು. ಮತ್ತು ಮೆಡ್ಲು ಮಾಡ್ಕೊಂಡು ಎಲ್ಲರೂ ಮೆಡ್ಲು ಮಾಡ್ಲಿಕ್ಕೆ ಹೋಗ್ದಲ್ಲ ಆತರ. ಮತ್ತು ಒಳ್ಳೆ ಮೇಳಗಾರರು ಒಳ್ಳೆ ಕೋಣ ಸಿಕ್ಕರೆ ಮೆಡ್ಲು ಮಾಡ್ಕಲ್ಲ. ಮತ್ತೆ ಈ ಸಲ ಸಬ್ ಜೂನಿಯರ್ ಎಲ್ಲ ಇದು ಇತ್ತಲ್ಲ, ಈಗ ಇದು 4 ಮರಿ ಟ್ರೈ ಮಾಡತ್ ನಾವು ಚಾಂಪಿಯನ್ ಆಪ್ಗೆ. ಮತ್ತು ಎಲ್ಲ ಸಲ ನಮ್ಗೆ ಯಾಕಂದ್ರೆ ಕಷ್ಟ ತುಂಬಾ, ಎಲ್ಲರೂ ಕೋಣ ಸಾಕ್ತಾರಲ್ಲ, ಪ್ರಯತ್ನ ಮಾಡ್ಬೇಕು ಸರ್.
ಪ್ರಯತ್ನ ಮಾಡ್ಬೇಕು, ಫಲ ಕೂಡ ದೇವರಿಗೆ ಬಿಟ್ಟದ್ದು.
ಹೌದೌದು, ಅದೇ ಈ ಸಲ ಅದೇ ಟೀಮು ಒಳ್ಳೆ ರೀತಿಗೆ ನಾವು ಇತ್ತು. ಮತ್ತು ನಮ್ಮ ಎಫರ್ಟ್, ಟೀಮ್ ಎಫರ್ಟ್. ಮತ್ತು ಸಂತೋಷ್ ಪೂಜಾರಿ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಅವ್ರದ್ದು. ಅಂದ್ರೆ ಒಂದೇ ಮನೆ, ಈಗ ಯಾರು ಬಂದ್ರು ಅಷ್ಟೇ, ಟೀಮ್ ಒಳಗೆ ಯಾರು ಬಂದ್ರು ಅಷ್ಟೇ, ಒಂದೇ ಮನೆ, ನಾವು ಅವ್ರ ಸ್ವಂತ ಮಕ್ಕಳ ಕಂಡ ಕಾಣ್ತೀವಿ ಮಾತ್ರ.
ನಮ್ಗೆ ಕೋಣ ಕಟ್ಟಿದ ಫಸ್ಟ್ ವರ್ಷ ನಮ್ಗೆ ಅತಿ ಹೆಚ್ಚು ಸಪೋರ್ಟ್ ಮಾಡಿದ್ದು ವಡ್ಡಾಪಿ ಸುರೇಶ್ ನಾಯ್ಕ್. ವಡ್ಡಾಪಿ ಸುರೇಶ್ ನಾಯ್ಕ್ ಅವ್ರ ತಮ್ಮ ಗೋಪಿ. ಗೋಪಿ ನಮ್ಗೆ ಫಸ್ಟ್ ಮೆಡ್ಲ್ ಮಾಡಿ ಕೊಟ್ಟಿದ್ದ. ಕೆಸರು ಕಂಬಳದಲ್ಲಿ ಶಂಕರ್ ಡಾಲಿಯನ್ನು ಫಸ್ಟ್ ಮೆಡ್ಲ್ ಮಾಡಿ ಕೊಟ್ಟಿದ್ದ. ಇಲ್ಲಿ ಹುರ್ಲಳ್ಳಿ, ಗುಳ್ಳೋಡಿಯಲ್ಲಿ ಅವನೇ ಫಸ್ಟ್ ಮೆಡ್ಲ್ ಮಾಡಿದ್ದು. ಮತ್ತೆ ಒಂದು ಒಳ್ಳೆ ಓಟಗಾರ. ಆಮೇಲೆ ತದನಂತರ ಅವನೇ ಓಡಿಸ್ತಾ ಇದ್ದ ಕೋಣನ, ಸಬ್ ಜೂನಿಯರ್ ಕೋಣ ಕಂಬಳದಲ್ಲಿ ಅವನೇ ಓಡಿಸ್ತಾ ಇದ್ದ ಆ ಮರಿನ. ತದನಂತರ ಒಂದು ಕಟ್ಪಾಡಿ ಕಂಬಳದಲ್ಲಿ ಸ್ವಲ್ಪ ಅವನಿಗೆ ಕಾಲು ನೋವಾಯ್ತು. ಆ ನಂತರ ಜಾಸ್ತಿ ನಮ್ಮ ಕೋಣ ಓಡಿಸ್ಲಿಲ್ಲ.
ನಿಮ್ ಜೊತೆನೇ ಇದ್ರು ಒಂದೇ
ನಮ್ ಜೊತೆ ಇವತ್ತು ಕೂಡ ನಮ್ಮ ಟೀಮ್ ಜೊತೆನೇ ಇದ್ದಾನೆ. ಯಾವುದೇ ಒಂದು ಹುಡುಗರು ಬೇಕು ಕಮ್ಮಿ ಆದಿದ್ರು ಅವನಿಗೆ ಫೋನ್ ಮಾಡಿ ಹೇಳಿದ್ರೆ ನಾನು ಇದ್ದ ಇಂಥ ಹುಡುಗ ಇದ್ದ ಸಂತೋಷಣ್ಣ ಅಂತ ಹೇಳ್ತಾನೆ. ಮತ್ತೆ ಉದಯ ಕೋಣ ಬಿಡ್ತಾನೆ, ಉದಯ ಅವನು ಹಾಗೆ ಅವತ್ತು ಇವತ್ತರೆಗೂ ನಮ್ ಜೊತೆನೇ ಇದ್ದಾನೆ. ಮತ್ತೆ ದಿವಾಕರ ಅವನು, ನಾವು ಕೋಣ ಕಟ್ಟಿದ ತಾರೀಕಿನಿಂದ ನಮ್ಮ ಕೋಣ ಎಲ್ಲಿ ಹೋದ್ರು ಅವರಿಬ್ರು ಮಿಸ್ ಆಗಲ್ಲ. ಆ ತರ ಒಂದು ಕೇಸರ್ ಕಂಬಳದಲ್ಲಿ ಯಾರದೇ ಆಗದ ಒಂದು ಒಳ್ಳೆ ಸಪೋರ್ಟಿಂಗ್. ಮತ್ತೆ ಈ ಭಾಗದಲ್ಲಿ ನಮ್ಗೆ ದಿವಾಕರ ಮತ್ತೆ ಉದಯ ಇದ್ದಾರಲ್ಲ, ಅವರು ಸ್ವಲ್ಪ ಕೋಣ ಬಿಡುವಲ್ಲಿ ಸ್ವಲ್ಪ ಈ ಭಾಗದಲ್ಲಿ ನಮ್ಗೆ ಒಳ್ಳೆ ಇದ್ದಿದ್ದಾರೆ. ಮತ್ತೆ ತೆಂಕ್ಲೈನಲ್ಲೂ ಕೋಣ ಬಿಡ್ತಾರೆ, ಅವ್ರು ಬಾರ್ಕೋ ಟೀಮ್ ಆಗ್ಲಿ ಯಾರದೇ ಆಗ್ಲಿ. ಎಲ್ಲಿಯುವಾಗ ನಮ್ಮ ಸಾಂಪ್ರದಾಯಿಕ ಕಂಬಳದಲ್ಲಿ ಅವನು ಕೋಣ ಬಿಡ್ತಾರೆ, ಬಿಟ್ರೆ ಪಾಪ ಯಾರು ಅವನಿಗೆ ಸರಿಯಾಗಿ ಸಂಭಾವನೆ ಯಾರು ಕೊಡುವರಿಲ್ಲ. ಎಲ್ಲ ಕೋಣನೂ ಬಿಡ್ತಾನೆ, 100 ಜೊತೆ ಕೋಣ ಇದ್ರು 100 ಜೊತೆನೂ ಬಿಡ್ತಾನೆ ಅಷ್ಟೇ. ಬಿಟ್ರೆ ಒಳ್ಳೆ ಹುಡುಗರು ಮಾತ್ರ, ಒಳ್ಳೆ ಟೀಮು ಮತ್ತೆ ಒಳ್ಳೆ ಒಂದು ಇದ್ರಾಗಿದ್ದಾರೆ. ಅಷ್ಟೇಳಕ್ ನಾನು ಅಣ್ಣ ತಮ್ಮಂದ್ರೆ 3 ಜನ ತುಂಬಾ ಖುಷಿ ಪಡ್ತೀನಿ. ಈ ಸಲ ಮೊನ್ನೆ 2 ಮರಿ ಕೊಟ್ಟಿದ್ದೆ ನಾನೇ, 2 ಸಣ್ಣ ಮರಿ ಬೆಳಗಾವಿಯಿಂದ ತಕೊಂಬಂದು 2 ಮರಿ ಅವರಿಗೆ ಕೊಟ್ಟಿದ್ದೆ. ಚಂದ ಓಡ್ತವೆ, ಚಂದ ಓಡಿದ್ವು. ಮೊನ್ನೆ ಸಬ್ ಜೂನಿಯರ್ ಅಲ್ಲಿ ಕಂಬಳದಲ್ಲಿ ಓಡಿಸಿದ್ದಾರೆ. ನಾನು ಹೀಗೆ ನಾನು ಹೋದಾಗ ತಕೊಂಬರ್ತೇನೆ, ಎಲ್ಲರೂ ಹೋದಾಗ ಕೋಣ ಮರಿ ನೋಡಿದ್ರೆ ತಕೊಂಬರು, ನಮ್ಮವ್ರಿಗೆ ಯಾರಿಗಾದ್ರೂ ಕೊಡುವ ಅಂತ, ನೀನ್ ತಗೊಂಡೋಗ್ ಮರಿ ಅಂತ ಹೇಳಿ 2 ಮರಿ ಕೊಟ್ಟಿದ್ದೆ. ಒಳ್ಳೆ ಓಡ್ತದೆ, ಚಂದ ರೀತಿ ಅವರು ಸಾಕ್ಲಿ, ಅವರು ಮುಂದೆ ಬರ್ಬೇಕು. ಈಗ ನನ್ ಜೊತೆ ಕೋಣ ಕಟ್ಟೋಕೆ ನಾನೊಬ್ಬ ಕೋಣ ಕಟ್ಬಾರ್ದು, ನಮ್ ಜೊತೆ ಇರೋರು ಕೋಣ ಕಟ್ಬೇಕು.
ನಮ್ ಜೊತೆ ಅವರು ಮುಂದೆ ಬರ್ಬೇಕು.
ಆವಾಗ ಟೀಮ್ ದೊಡ್ಡದಾಗ್ತದೆ. ಒಂದು ಒಳ್ಳೆ ಕೋಣ ಇದ್ರೆ ಆಚೆ ಈಚೆ ಮಾಡ್ಕೊಳ್ಲಿಕ್ಕೆ ಆಗ್ತದೆ ನಮ್ಗೆ. ಆ ತರ ಒಂದು ಭಾವನೆಯಲ್ಲಿ ನಾನು ಹೇಳ್ತೇನೆ. ಇವನು ನವೀನ್ ಅಂತ ನಮ್ಮ ಗಾಡಿಯ ಸಾರಥಿ. ಯಾವ ಗಾಡಿ, 2 ಗಾಡಿ ಇದೆ ನಮ್ಮ ಹತ್ರ. ಈಗ ನಮ್ದು ಫ್ಯಾಕ್ಟ್ರಿ ಗಾಡಿನೂ ಇವನೇ ಓಡಿಸ್ತಾನೆ. ಕಂಬಳಕ್ಕೆ ಹೋಗೋದಾದ್ರು ಹಂಗೆ, ಕಂಬಳಕ್ಕೆ ಹೋಗುವ 6 ದಿನ ಮಾಡುವಂತ ಕೆಲಸ 5 ದಿನದಲ್ಲೇ ಮುಗಿಸ್ಕೊಂತಾನೆ ಕಂಬಳಕ್ಕೆ ಹೋಗ್ಬೇಕಂತ. ಇವನು ಹಾಗೆ ನಮ್ಮ ಚಂದ್ರ ಇವನೆಲ್ಲ ಇದ್ದಾರಲ್ಲ, ಚಂದ್ರ ಇದ್ದಾನೆ, ರಾಘವ್ ಇದ್ದಾನೆ, ಅದೇ ತರ ನಮ್ಗೊಂದು ಭಯಂಕರ ಸಪೋರ್ಟಿಂಗ್. ಯಾವುದೇ ಉದ್ಯೋಗ ಮಾಡಿದ್ರು ಮಗ ಹಿಂಗಿತ್ತು, ನಾನ್ ಬೇರೆ ಹತ್ರ ಡಿಸ್ಕಸ್ ಮಾಡಲ್ಲ, ನಮ್ಮ ಹುಡುಗರ ಹತ್ರ ಫಸ್ಟ್ ಡಿಸ್ಕಸ್ ಮಾಡು. ಇವನು ನಮ್ಮ ಮನೆ ಮಗನಂತ ಒಂದು ಇದಿದ್ದಾನೆ, ಇವನಿಗೂ ಹಾಗೆ ಮುಂದಿನ ದಿನಗಳಲ್ಲಿ ಒಂದ್ ಸ್ವಲ್ಪ ಏನಾದ್ರೂ ಒಂದು ದಾರಿ ತೋರ್ಸ್ಕೊಡ್ಬೇಕು, ನಾನು ಒಬ್ಬನೇ ಬೆಳೆದ್ರೆ ಸರಿಯಲ್ಲ, ಇವನು ಒಂದ್ ಬೆಳಿಬೇಕು ಅಂತ ಒಂದು ಆಸೆ ಇದೆ. ಎಲ್ಲಿಯೇ ಕೋಣ ತರೋದಿದ್ರು ಇವನೇ ಕಳ್ಸು, ಓ ಮಗ ಅದೊಂದ್ ಕೋಣ ಬಿಟ್ಟು ಬಾ, ಅದೊಂದ್ ಕೋಣ ತಗೊಂಬ.
ಮಹಾರಾಷ್ಟ್ರ ಕೂಡ ಇವರೇ?
ಅವನೇ ಹೋಗೋದು, ಮಹಾರಾಷ್ಟ್ರಕ್ಕೆ ಹೋಗೋದವ್ರು ಅವನೇ ಹೋಗೋದು, ಬೆಳಗಾವಿ ಹೋಗೋದವ್ರು ಅವನೇ ಹೋಗಿ ಬರ್ತಾನೆ. ಇಂತಲ್ಲಿ ಇದೆ ಅಂತೇಳಿ ಹೇಳಿ ಒಂದು ಲೊಕೇಶನ್ ಹಾಕಿದ್ರೆ ಸಾಕು, ಅಲ್ಲಿ ಹೋಗಿ ಅದನ್ನ ಹಾಕೊಂಡ್ ಬರ್ತಾನೆ ಒಂದ್ ಇದ್ರಲ್ಲಿ. ಅಂದ್ರೆ ರಾತ್ರಿ ಆಗ್ಲಂತೇಳಿ ಇಲ್ಲ ಅವನಿಗೆ, ಅವ್ನು ನಮ್ ಜೊತೆನೆ ಎಷ್ಟು ಕಷ್ಟ ಬೀಳ್ತಾನೆ, ನಾನು ಎಷ್ಟು ಕಷ್ಟ ಬೀಳ್ತಾನೆ ಅವನು ಅಷ್ಟೇ ಕಷ್ಟ ಬೀಳ್ತಾನೆ. ಅದೊಂದು ಬಹಳ ಖುಷಿ.
ಸರ್, ಇಷ್ಟೊತ್ತು ಮಾತಾಡಿದ್ರಿ. ಶ್ರೀ ಸ್ವಾಮಿಧಾಮ ಹೊಳೆಕಟ್ಟು ಕುಂಭಾಶಿ ಕಳೆದ ವರ್ಷದ ಚಾಂಪಿಯನ್ಸ್. ಅದಲ್ಲದೆ ಜೋಡುಕರೆ ಕಂಬಳದಲ್ಲಿ ಕೂಡ ಸ್ವಾಮಿಧಾಮ ಹೊಳೆಕಟ್ಟು ಟೀಮಿನ ಬಗ್ಗೆ ಎಲ್ಲರಿಗೂ ಪರಿಚಯ ಇದೆ. ಅಷ್ಟು ಒಳ್ಳೆ ರೀತಿಯಲ್ಲಿ ಫೈಟ್ ಕೊಟ್ಟು ಮೆಡಲ್ ಕೂಡ ಮಾಡ್ತಾ ಬಂದವರು. ನಿಮಗೆ ಕಂಬಳ ಕ್ಷೇತ್ರ ಇನ್ನಷ್ಟು ಒಳ್ಳೇದಾಗ್ಲಿ ಸರ್. ನಿಮ್ಮ ಕಂಬಳದ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so much sir.
Thank you sir, thank you, ಧನ್ಯವಾದ.